ಓಹ್ ನೋಡಮ್ಮ ಹೆಂಗವೆ, ಬೊಮ್ಮಿಗಳು ಬೊಮ್ಮಿಗಳು ತಂಗವೆ. ಏಯ್ ಚಿನ್ನ ಪುಟ್ಟಿಲ್ರ, ಕಾರುಣ್ಯ ಕಾರುಣ್ಯ, ಚೈತನ್ಯ. ಹಾ ಏಕೆ ಏನಾಯ್ತು? ಯಾಕೋ ಹೊಟ್ಟೆ ನೋವು ಚೈತನ್ಯ. ಅದೇ ಆಪರೇಷನ್ ಮಾಡೈತಲ್ಲ, ಅದಕ್ಕೆ ಹೊಟ್ಟೆ ನೋವು. ಬನ್ರಿ. ಏನಂತೆ ಕಾರುಣ್ಯ ಏನೋ ಹೇಳ್ತಾವಳೆ? ಯಾಕೋ ಹೊಟ್ಟೆ ನೋವು ಅಂತಾವಳೆ? ಯಾಕಮ್ಮ ಕಾರುಣ್ಯ? ಹರ್ಷ ಹೊಟ್ಟೆ ನೋವು. ಅದು ಸ್ಟಿಚ್ಚು ಬಿಚ್ಚೈತಾ? ಇಲ್ಲ ಗೊತ್ತಿಲ್ಲ ನಂಕ. ಆ ರೂಮ್ ಬಾಗ್ಲು ಒಂಚೂರು ಹಾಕು ಚೈತನ್ಯ. ಎಲ್ಲಿ ಕಾರುಣ್ಯ? ಕೈ ಒಂದ್ ಸ್ವಲ್ಪ ಈ ಕಡೆಗೆ ತೆಗಿ, ಕಾಲು ಚಾಚ್ಬಿಡು. ಓ ಗೀವಾಗ್ಬಿಟ್ಟೈತಲ್ಲ ಕಾರುಣ್ಯ. ಆ ಅಲ್ಲ ಗಾಯ ನೋವು ನೋವು ಅಂತ ಹಂಗೆ ಬಿಟ್ರೆ ಏನಾಗ್ಬೇಕು? ಆಯಿಂಟ್ಮೆಂಟು ಅಥವಾ ಆಪರೇಷನ್ ಪೌಡ್ರ್ ಏನಾದ್ರೂ ಆಗ್ಬೇಕು ತಾನೇ? ಓ ನೋಡ್ ಚೈತನ್ಯ ಹೆಂಗೆ ಗೀವಾಗೈತೆ, ಅದಕ್ಕೆ ನೋವ್ತಾ ಇರೋದು. ಎಂತ ಕೆಲಸ ಆಯ್ತು ರೀ? ಏನಾದರೂ ಆಯಿಲ್ಮೆಂಟ್ ಏನಾದರೂ ಬರ್ಕೊಡ್ರಿ, ಅವಳು ಸಪ್ಪಗನೇ ಇದ್ದಂಗಳೇ. ಹ್ಞೂ ಆಯಿಲ್ಮೆಂಟ್ ಬರ್ಕೊಡ್ತೀನಿ, ಒಂದೆರಡು ದಿವಸಕ್ಕೆಲ್ಲ ಒಣಗೋಗುತ್ತೆ. ನೋಡಿ ಹೆಂಗೆ ಗೀವಾಗೈತೆ ನೋಡು. ಅಲ್ಲ ಯಾಕಮ್ಮ ನೀನು ಇಂಥ ಕೆಲಸ ಮಾಡ್ಬಿಟ್ಟೆ? ಹಾಸ್ಪಿಟ್ಲಲ್ಲಿ ಇರ್ಬೇಕಾಗಿತ್ತು ತಾನೇ? ಯಾಕೋ ಅಲ್ಲಿ ಇರೋಕ್ಕಾಗ್ಲಿಲ್ಲ ಆಶಾ. ನೋಡಮ್ಮ ಗೀವಾಗಿರೋದು. ನಾನು ಆಯಿಲ್ಮೆಂಟ್ ಬರ್ಕೊಡ್ತೀನಿ, ಮನೇಲಿ ತಂದ್ಕೊಡ್ತಾರೆ, ಅದನ್ನ ಹಚ್ಚು. ಸ್ನಾನ ಇನ್ನೂ ಮಾಡಿಲ್ಲಲ್ಲ? ಇಲ್ಲ ಸ್ನಾನ ಮಾಡಿಲ್ಲ ಇನ್ನ. ಹಂಗಾದ್ರೆ ಆ ಗಾಯನೇ ನಾನು ನೋವ್ತಾ ಇರೋದು. ಹ್ಞೂ ಗಾಯನ ಗೀವಾಗೈತೆ ಅಲ್ಲ, ಅದಕ್ಕೆ ಬಟ್ಟೆ ಏನಕ್ಕೆ ಸುತ್ತಿರೋದು? ಅದು ಹೊಟ್ಟೆ ದಪ್ಪ ಆಗ್ಬಾರ್ದು ಅಂತ ಸುತ್ತವ್ರೆ. ಯಪ್ಪ ಏನು ಬುದ್ಧಿವಂತ ಜನಗಳು. ಆ ಅಲ್ಲ ಆಪರೇಷನ್ ಆಗೈತೆ, ಅದ್ರ ಮೇಲೆ ಬಟ್ಟೆ ಸುತ್ತಿದ್ರಲ್ಲ, ಗಾಯಕ್ಕೆ ಗಾಳಿ ಆಡ್ಬೇಕು ತಾನೆ ಮೇಲಾಗ್ಬೇಕಂದ್ರೆ? ಆ ಅಯ್ಯೋ ನಮ್ಮ ಹಳ್ಳಿಯಲ್ಲಿ ಹಂಗೆ ಈ ಬಾಣಂತಿಗಳಲ್ಲಿ ಟೈಟಾಗಿ ಸೀರೆ ಸುತ್ತಾರೆ, ಈ ಹೊಟ್ಟೆ ದಪ್ಪ ಆಗ್ಬಾರ್ದು ಅಂತ. ಸರಿನಮ್ಮ ಸುತ್ತಾರೆ, ಸಿಸೇರಿಯನ್ ಆಗಿರೋದು. ತಗೊಂಡೋಗ್ಬಿಟ್ಟು ನೀವು ಹಂಗೆ ಸುತ್ತಬಿಟ್ರೆ ಗಾಯ ಏನಾಯ್ತೈತೆ ಹೇಳು? ಯಾರು ಮಾತಾಡ್ತಾ ಇರೋದು? ಓ ನಮ್ ಚೈತನ್ಯ. ಯಾವಾಗ ಬಂದಮ್ಮ? ಈಗ ಅಜ್ಜಿ ಇವಾಗ ಬಂದೆ. ಅಜ್ಜಿ ಬನ್ರಿ ಇಲ್ಲಿ. ಅಲ್ಲ ಅಜ್ಜಿ ಹೊಟ್ಟೆ ಕೊಯ್ದ್ಬಿಟ್ಟು ಮಗು ತೆಗ್ದಿರತ್ತಾನೆ? ಹ್ಞೂ. ನೀವು ಗಾಯಕ್ಕೆ ಏನು ಔಷಧಿ ಹಾಕ್ತೀರಾ? ಗಾಯದ ಮೇಲೆ ಟೈಟಾಗಿ ಸೀರೆ ಕಟ್ಬಿಟ್ರೆ ಗಾಯ ಏನಾಗ್ಬೇಕು? ನೋಡ್ರಿ ಗಾಯ ಹೆಂಗಾಗೈತೆ, ಗೀವೆಲ್ಲ ಆಗೈತೆ, ಅದಕ್ಕೆ ನೋವು ನೋವು ಅಂತ ಹೇಳ್ತಾ ಇರೋದು. ಊನಪ್ಪ ಆಸ್ಪತ್ರೆಯಿಂದ ಬಂದಾಗಿಂದ ನೋವು ನೋವು ಅಂತಾನೆ ಅವಳೆ. ಅಲ್ಲ ನೀವ್ ಹಂಗ್ ಸೀರೆ ಕಟ್ ಸುತ್ತಿದ್ರಲ್ಲ ಏನಾಗ್ಬೇಕು? ಕಾರುಣ್ಯ ಸುತ್ಕೊಡ್ದೇನಪ್ಪ? ಇಲ್ಲ ಅಜ್ಜಿ ಸುತ್ತಬಾರ್ದು. ಅಯ್ಯೋ ನಾವೆಲ್ಲ ಸುತ್ಕೊಂತ ಇದ್ರಪ್ಪ, ನಾವು ಬಾಣಂತಿಗ್ಲಾಗ ಹೊಟ್ಟೆ ಬರ್ಕೂಡ್ದು ಅಂತ ಹೇಳ್ಬಿಟ್ಟು ಒಂದು ಸೀರೆ ಟೈಟಾಗಿ ಸುತ್ತಾ ಇದ್ರಿ, ಹಂಗೆ ಸುತ್ತಿದ್ದು. ಸರಿ ಹೋಯ್ತು, ಏನೋ ಒಂದು ಒಟ್ನಾಗೆ ಮಾಡ್ತೀರ ಕಾರುಣ್ಯಗೆ. ಫಸ್ಟು ಆ ಸೀರೆ ತೆಗೀರಿ, ನಾನು ಆಯಿಂಟ್ಮೆಂಟು ಬರ್ಕೊಡ್ತೀನಿ ಆಯ್ತಾ? ಅದನ್ನ ಬೆಳಗ್ಗೆ ತರಿಸಿ ದಿನಕ್ಕೆ ಒಂದು ಮೂರು ನಾಲ್ಕು ಸತಿ ಹಚ್ಚಿರಿ. ಎರಡು ದಿವಸದಲ್ಲಿ ಗಾಯ ಎಲ್ಲ ಒಣಗುತ್ತೆ. ಅಲ್ಲ ಗೀವ್ ಇದು ಮಾಡ್ಕೊಂಡ್ರೆ ತಿರ್ಗಾ ಹೊಲಿಗೆ ಹಾಕ್ಬೇಕಾತೈತೆ, ಏನಾತೈತೆ ಅವಾಗ? ಅಯ್ಯೋ ತಿರ್ಗಾ ಹೊಲಿಗೆ ಹಾಕೋದು ಬೇಡಪ್ಪೋ. ಮತ್ತೆ ಫಸ್ಟು ಆ ಸೀರೆ ಬಿಚ್ಚಿರಿ. ಹ್ಞೂ ಬಿಚ್ಚಿದೀನಪ್ಪ. ಗಾಯ ನೋಡಿ ಹೆಂಗಾಗೈತೆ ಪಾಪ. ಓ ನಮ್ಗೇನೋ ತಿಳಿದಪ್ಪ. ಮಕ್ಕಳಿಗೆ ಕಣ್ಣಿಗೆಲ್ಲ ಡ್ರಾಪ್ಸ್ ಹಾಕ್ತಾ ಇದ್ದೀರಾ? ಇಲ್ಲ ಆಗ್ತಾ ಇಲ್ಲ. ಆ ಡಾಕ್ಟ್ರು ಡ್ರಾಪ್ಸ್ ಏನು ಬರ್ಕೊಟ್ಟಿಲ್ಲ? ಇಲ್ಲಪ್ಪ ಏನು ಬರ್ಕೊಟ್ಟಿಲ್ಲ. ಹಾಲೆಲ್ಲ ಚೆನ್ನಾಗಿ ಕುಡಿತಾ ಇದ್ದಾರೆ ತಾನೆ? ಹ್ಞೂ ಚೆನ್ನಾಗಿ ಕುಡಿತಾರೆ. ಆದ್ರೆ ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲಪ್ಪ, ಗಲಾಟೆ ಮಾಡ್ತಾ ಇರ್ತಾರೆ. ಪರವಾಗಿಲ್ಲ, ಅದು ಸ್ವಲ್ಪ ದಿವಸ ಹಂಗೆ.
ಕಾರುಣ್ಯದ ಆಯಿಲ್ಮೆಂಟು ಮತ್ತೆ ಮಕ್ಕಳ ಕಣ್ಣಿಗೆ ಡ್ರಾಪ್ಸು ಅದು ಬರ್ಕೊಡ್ತೀನಿ. ಬೆಳಗ್ಗೆ ಮರದಿರೋ ತಾತನ ಕೈಲೋ ಇಲ್ಲ ಮಾವನವ್ರ ಕೈಲೋ ತರಿಸ್ಬಿಟ್ಟು ಹಾಕ್ರಿ ನೀವು. ಸರಿ, ಬೆಳಗ್ಗೆ ನೀನೇ ಹೋಗಿ ಹಂಗೆ ತಕೊಂಬಂದ್ಬಿಡಿ ಬಿಡಪ್ಪ. ಇಲ್ಲ ಅಜ್ಜಿ, ನನಗೆ ಕೆಲಸ ಐತೆ, ಬೆಳಗ್ಗೆ ಒಂದು ಆಪ್ರೇಷನ್ ಐತೆ, ಇಂಪಾರ್ಟೆಂಟು ಹಾರ್ಟ್ ಆಪ್ರೇಷನ್. ಚೈತನ್ಯ ಮಕ್ಕಳು ನೋಡ್ಬೇಕು ಅಂದ್ಲು, ಕರ್ಕೊಂಬಂದ್ಲು. ಇವತ್ತು ನಾವು ಎಷ್ಟೇ ಹೊತ್ತಾಗ್ಲಿ ನೈಟು ಮನೆಗೆ ಹೋಗ್ಲೇಬೇಕು. ಹೌದಾ, ಸರಪ್ಪ, ನಾವು ಹೋಗ್ಬೇಕು ಅಜ್ಜಿ, ಇಲ್ಲ ಅಂದಿದ್ರೆ ನಾನೇ ನೋಡ್ಕೊಂತ ಇದ್ದೆ. ನೀವು ಯಾಕೆ ಬೆಂಗಳೂರು ಕರ್ಕೊಂಬಂದಿಲ್ಲ ನಮ್ಮ ಆಸ್ಪತ್ರೆಗೆ? ಅಯ್ಯೋ, ಆಸ್ಪತ್ರೆಗೆ ಅಂತಂದ್ರೆ ಇದು ಅದೇನೋ ಸ್ಕ್ಯಾನಿಂಗು ಮಾಡ್ಸಕ್ಕ ಕರ್ಕೊಂಡೋಗಿರೋದು. ಅವ್ರೇನ್ ಮಾಡವ್ರೆ, ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಮಕ್ಕಳು ನೀರು ಕುಡಿದ್ಬಿಟ್ಟವ್ರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆಪ್ರೇಷನ್ ಮಾಡ್ಬಿಟ್ಟವ್ರೆ. ಹ್ಮ್ ಎಲ್ಲ ಹಾಸ್ಪಿಟ್ಲ್ ಪ್ರಾಬ್ಲಮ್ ಇದೆ ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಮಕ್ಳು ಆರೋಗ್ಯವಾಗಿದ್ದಾರಲ್ಲ, ಏನು ತೊಂದರೆ ಇಲ್ಲಪ್ಪ. ಅವಳ್ದಾಗ ಹೊಟ್ಟೆನೋ ಹೊಟ್ಟೆನೋ ಅಂತ ಇರ್ತಾಳೆ, ಬಿಟ್ರೆ ಇನ್ನೇನು ತೊಂದರೆ. ಆಯಿಲ್ಮೆಂಟ್ ಹಚ್ಚಿದ್ರೆ ಸರಿ ಹೋತೈತೆ. ಸರಿನಾ ಕಾರುಣ್ಯ? ಆಯಿಲ್ಮೆಂಟ್ ಹಚ್ಚಿ ಸರಿ ಹೋತೈತೆ. ಸರಿ ಹರ್ಷ, ಬರ್ಕೊಡು. ಹಾ, ರಾಮು ಇವಾಗ ಬರ್ತಾನೆ, ತಗೊಂಬರ್ತಾನೆ. ಹ್ಞೂ ಸರಿ ಆಯ್ತು. ಹರ್ಷ ಇಲ್ಲೋಡು ಹರ್ಷ, ಪಿಲ್ ಪಿಲ್ಲಿಗೆ ಎಷ್ಟು ಚೆನ್ನಾಗವ್ರೆ. ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗೈತೆ ಚೈತನ್ಯ, ಮೊದಲನೇ ಇರ್ಗೆ ಅಲ್ವಾ, ಅದಕ್ಕೆ ಬೆಳವಣಿಗೆ ಕಮ್ಮಿ ಆಗೈತೆ ಅಂತ ಏನಪ್ಪ? ಹ್ಞೂ ಅಜ್ಜಿ, ಬೆಳವಣಿಗೆ ಕಡಿಮೆ ಆಗೈತೆ. ಎಷ್ಟು ಸಣ್ಣ ಸಣ್ಣಕ್ಕಿದೆ ನೋಡ್ರಿ, ಮೊದಲನೇ ಹೆರಿಗೆ ಅಲ್ವಾ, ಅದಕ್ಕೆ ಹಂಗೆ. ನೀವು ಆದಷ್ಟು ಸ್ವಲ್ಪ ಮಕ್ಕಳನ್ನ ಬೆಚ್ಚರಿಯಲ್ಲಿರ್ಬೇಕು. ಹ್ಞೂ, ಬೆಚ್ಚರಿಯಾಗೆ ಇರ್ತೀರಪ್ಪ. ಹಾಲೆಲ್ಲ ಆಗುತ್ತಲ್ಲ ಅಜ್ಜಿ? ಹ್ಞೂ ಆತದಪ್ಪ. ಆದ್ರೂ ಏನೋ ಅಳ್ತಾ ಇರ್ತಾರೆ ಇಬ್ಬರು ಮಕ್ಕಳೆಲ್ಲ. ಸ್ವಲ್ಪ ಕಾರುಣ್ಯಗೆ ತಿಳಿ ಸಾರು ಅನ್ನ ಒಂದು ಮೂರು ಟೈಮ್ ಬಿಸಿ ಬಿಸಿ ಊಟ ಕೊಡಿ. ಹಾಲು ಸ್ವಲ್ಪ ಚೆನ್ನಾಗಾದ್ರೆ ಮಕ್ಕಳು ಬೇಗ ಬೆಳವಣಿಗೆ ಆಗ್ತಾರೆ. ಹ್ಞೂ ಕೊಡ್ತಾ ಇದ್ದೀರಪ್ಪ, ಅನ್ನನೂ ತುಪ್ಪ ಒಂದ್ಸರಿ, ಬರೀ ಅನ್ನ ಒಂದ್ಸರಿ ಕೊಡ್ತಾ ಇದ್ದೀರಿ. ಏಯ್ ಏಯ್ ಚಿರೇ, ಅಲ್ಲಪ್ಪ ಹರ್ಷ, ನಮ್ಮ ಕಾಲದಾಗೆಲ್ಲ ಇಪ್ಪತ್ತೊಂದು ದಿನ ನಲ್ವತ್ತೊಂದು ದಿನ ಮಕ್ಕಳು ಕಣ್ಣೇ ಬಿಡ್ತಾ ಇರಲಿಲ್ಲ. ಇವಾಗ ಯಾಕಪ್ಪ ಇಷ್ಟು ಬಿರಿನ ಕಣ್ ಬಿಡ್ತಾರೆ? ನಿಮ್ಮ ಆಸ್ಪತ್ರೆಗೆ ಹೆರಿಗೆ ಆದ್ರೂ ಹಿಂಗೇನಾ? ಹ್ಞೂ ಅಜ್ಜಿ, ಹ್ಞೂ ನಮ್ಮ ಹಾಸ್ಪಿಟ್ಲಲ್ಲೂ ಹಂಗೆ ಕಣ್ಣು ಹಂಗೆ ಬಿಟ್ಟಿರ್ತಾರೆ. ಏನೋ ಕಲಿಗಾಲ ಹೋಗಪ್ಪ, ಏನು ಮಾಡೋಕ್ಕಾಗಲ್ಲ, ಇವಾಗೆಲ್ಲ ಕಂಪ್ಯೂಟರ್ ಕಾಲ, ಏನು ಮಾಡೋಕ್ಕಾಗಲ್ಲ. ಎಷ್ಟು ಚೆನ್ನಾಗವ್ ನೋಡು, ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗೆ ಅವ್ರ ಹರ್ಷ. ಹ್ಞೂ ಗೊಂಬೆ ಥರನೇ ಅವ್ರೆ. ಏಯ್ ಚಿರೋ, ಅಜ್ಜಿ ಯಾರ ಅಜ್ಜಿ ದೊಡ್ಡವರು ಕೈ ಕಟ್ ಇದಕ್ಕೆ ದಾರ ಕಟ್ಟಿದಾರ? ಏನ್ ದಾರನಪ್ಪ ಅಂದ್ರೆ ಫಸ್ಟ್ನೇ ಮಗು ಹುಟ್ಟೈತಲ್ಲ, ಅವಾಗ ಕೈಗೆ ಟೇಪ್ ಆಗ್ಲಿ ದಾರ ಆಗ್ಲಿ ಕಟ್ತಾರೆ. ಇದು ಮೊದಲನೇ ಮಗು, ಇದು ಎರಡನೇ ಮಗು ಅಂತ. ಏನೋ ನಂಗೆ ತಿಳಿದಲ್ಲಪ್ಪ. ಕಟ್ಟಿಲ್ಲ ದಾರ? ಇಲ್ಲ ಆಶಾ, ಕಟ್ಟಿಲ್ಲ. ಯಾಕೆ ಕಾರುಣ್ಯ? ಏನೋ ನಂಗೆ ಗೊತ್ತಿಲ್ಲ. ಇವರು ಸ್ಕ್ಯಾನಿಂಗ್ ಅಂತ ಹೋಗಿರೋದು, ಅವರು ಆಪರೇಷನ್ ಮಾಡ್ಬಿಟ್ಟವ್ರೆ. ತಾತ್ನೆಲ್ಲ ಇದ್ದಿದ್ದು ಅವರು ಏನೋ ತಿಳ್ಕೊಂಡಿಲ್ಲಪ್ಪ. ಮೋಸ್ಟ್ಲಿ ಈ ಕಡೆ ಇರೋ ಮಗು ದೊಡ್ಡ ಮಗು ಅಂತ ಅನ್ಕೊಂತೀನಿ ಅಜ್ಜಿ, ಯಾಕಂದ್ರೆ ಸ್ವಲ್ಪ ದೊಡ್ಡದಾಗಿದೆ. ಈ ಕಡೆ ಇರೋ ಮಗು ಸಣ್ಣ ಮಗು ಇರಬೇಕು. ಹೌದಾ? ಹ್ಞೂ, ಆ ಕಡೆ ಇರೋದು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತೈತೆ. ಇದು ಸಣ್ಣ ಮಗು, ಇದು ದೊಡ್ಡ ಮಗು ಇರಬೇಕು. ಬೇಳೆ ಬೆಳೀತಾ ಗೊತ್ತಾಗ್ತದೆ ಹೇಳಪ್ಪ. ಹೌದಾ? ಹ್ಞೂ ಗೊತ್ತಾಗ್ಬೋದು. ಮೊದ್ಲು ಕಾಲದಾಗೆಲ್ಲ ನಮ್ಮ ಕೈ ಹೆಂಗಪ್ಪ ಗೊತ್ತಾಗೋದು, ಇವ್ರು ದಾರ ಕಟ್ಟವ್ರ ದಾರ ಕಟ್ಟಿಲ್ಲ ಅಂತ ಬೆಳೆ ಬೆಳೀತಾ ಗೊತ್ತಾಗೋದು. ಓ, ಈಗ ಚೈತನ್ಯನು ಬಂದ್ಬಿಟ್ಟವಳೆ. ಏ ಚೈತನ್ಯಕ್ಕ, ಏ ಸ್ನೇಹ ಬಾ. ಓ ಸ್ನೇಹ ಅವರು ಬಂದ್ರಾ? ಬಾವಾ ಚೆನ್ನಾಗಿದ್ದೀರಾ ಬಾವಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀನಿ? ಹ್ಞೂ ಬಾವಾ ಚೆನ್ನಾಗಿದ್ದೀನಿ. ಎಲ್ಲಿ ಯಜಮಾನ್ರು? ಬರ್ತಾವ್ರೆ. ಆಯ್ ಬ್ರೋ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಬ್ರೋ ಚೆನ್ನಾಗಿದ್ದೀನಿ. ಹೆಂಗಿದೆ ಕೆಲಸ ಎಲ್ಲ? ಸೂಪರ್. ನಿಮ್ ಕೆಲಸ? ಹ್ಞೂ ಬ್ರೋ ಚೆನ್ನಾಗಿದೆ. ಎಲ್ಲಿ ಕೆಲಸ ಮಾಡೋದು? ಇಲ್ಲ ಕೋರಮಂಗಲ. ಓ ಹೌದಾ?
ಡ್ಯೂಟಿಯಿಂದ ಬಂದೆ, ಸ್ನೇಹ ಮಕ್ಕಳು ನೋಡ್ಬೇಕಂದ್ಲು. ಇನ್ನು ಬೆಳಗ್ಗೆ ಡ್ಯೂಟಿಗೆ ಬೇರೆ ಹೋಗ್ಬೇಕು, ಅದಕ್ಕೆ ಇವಾಗ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮದು ಅದೇ ಪ್ರಾಬ್ಲಮ್ಮೇ, ನನಗೂ ಬೆಳಗ್ಗೆ ಆಪರೇಷನ್ ಇದೆ. ಚೈತನ್ಯ ಮಕ್ಕಳು ನೋಡ್ಬೇಕು ಅಂತಂದ್ಲು, ಅದಕ್ಕೆ ಕರ್ಕೊಂಬಂದೆ. ಸ್ನೇಹ ಮಗುವೆಲ್ಲಮ್ಮ? ಅವಳ ಆಚೆ ಆಟ ಆಡ್ತಾವಳೆ. ಜಾನು ಇದ್ಲಲ್ಲ, ಜಾನು ಹತ್ರ ಮಾತಾಡ್ತಾವಳೆ. ಮಾತಾಡಿಸ್ತಾ ಇರ್ರಿ, ಬರ್ತೀನಿ. ಕಾರುಣ್ಯ ಚೆನ್ನಾಗಿದ್ಯಮ್ಮ? ಹ್ಞೂ ಅಣ್ಣ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಣ್ಣ? ಹ್ಞೂ ಚೆನ್ನಾಗಿದ್ದೀನಮ್ಮ. ಏಯ್ ನೋಡ್ದಾ ಹೆಂಗವ ಇಬ್ರು? ಆ ನಮ್ ನಿಶಾನ ಹುಟ್ಟಿದಾಗ ಹಿಂಗೆ ಇದ್ಲು, ಸ್ವಲ್ಪ ಸಣ್ಣ ಅವೇ ಅಲ್ವಾ ಬ್ರೋ? ಹ್ಞೂ ಸಣ್ಣ ಇದಾರೆ ಪಾಪ, ಟ್ವಿನ್ಸ್ ಅಲ್ವಾ ಅದಕ್ಕೆ. ಹ್ಞೂ ಅದೇ ಅದೇ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ರೆ ದಪ್ಪ ಆಗ್ಬಿಡ್ತಾರೆ. ಎಲ್ಲಿ ಚೈತನ್ಯಕ್ಕ? ನಾನು ಎತ್ಕೊಂತೀನಿ ಕೊಡಕ್ಕ. ಓ ಇಂದಮ್ಮ ಎತ್ಕೋ. ಬಂದವರೆಲ್ಲ ಮಕ್ಕಳು ನೋಡೋದೆ, ಬಾಣಂತಿ ನೋಡೋರು ಯಾರು ಇಲ್ಲ. <laughs> ಮಕ್ಕಳು ನೋಡಕ್ಕೆಲ್ಲ ಬರೋದು. ಏ ನಿಶಾ, ಪಿಳ್ಳಿ ಪಾಪ ಪಿಳ್ಳಿ ಪಾಪ ಅಂತ ಐತಲ್ಲ ಬಾಯ್ಲಿ. ಇದೇನಿದು ಸ್ನೇಹಿ ಅಂತಾಳೆ? ಹ್ಞೂ ಅವಳ ಹಂಗೆ ಕರಿಯೋದು, ಅವಳ ಹಂಗೆ ಕರಿಯೋದು. ಬನ್ನಿ ಬ್ರೋ ಆಚೆ ಹೋಗೋಣ. ಹಾ ಸರಿ ನಡೀರಿ. ಹ್ಞೂ ಎತ್ಕೊಂಡು ಹೋಗ್ಬಿಡು. ಅವರು ಅಕ್ಕಿಯೋಮರ ಕಿಯೋಮರ ಅಂತ ಇರ್ತಾರೆ, ಅವಾಗ ಏನ್ ಮಾಡ್ತೀಯ ನೀನು? ಹ್ಞೂ ಚಂದ್ರಾಮನ ಮನೆಗೆ ಬಜ್ಜಿ ಇಸ್ಕೊಂಬತ್ತಾಳಂತೆ ಬಜ್ಜಿ. ಇನ್ನು ಚಿಕ್ಕ ಮಕ್ಳೆಲ್ಲ ಅದಕ್ಕೆ ನೋಡಲ್ಲ ಅವರು. ಬುವ ತಿನ್ನಲ್ಲ ಅವಳು, ಬರೀ ಬಜ್ಜಿ ಕುಡಿಯೋದು. ಹ್ಞೂ ನಿನ್ನೆ ನೋಡಿ ನೆಗಿತಾವಳ ಅವಳು. ಅವಳು ನೋಡಿ ಇನ್ನೊಬ್ಳು ಸುಮ್ಮನೆ ಅವಳೆ. ಇನ್ನೇನು ಸ್ನೇಹ, ಏನಾಯ್ತು ಚೈತನ್ಯಕ್ಕ? ಎಲ್ಲ ಹೇಳ್ಬೇಕು. ಏ ಚೈತನ್ಯ, ಹ್ಮ್, ಸ್ನೇಹ ಬರ್ರಮ್ಮರಷ್ಟು ಬಾಣಂತಿ ಊಟಕ್ಕೆ ಇಕ್ಬಿಡ್ತೀನಿ, ಆ ಮಕ್ಕಳನ್ನ ಎತ್ಕೊಂಡು ಇಲ್ಲಿ ಹಾಲಕ್ ಬರ್ರಿ. ಹ್ಞೂ ಸರಿ ಅಜ್ಜಿ ಆಯ್ತು. ಯಾಕೆ ಬ್ರೋ ನಮ್ಮಂತ ಬಡವ್ರ ಮೇಲೆಲ್ಲ ಬೇಜಾರು ಮಾಡ್ಕೊಂಡಿದ್ದೀರಾ? ನೀವೇನು ಬಡವ್ರ ಥರ ಕಾಣಿಸ್ತಾ ಇಲ್ಲ, ಶ್ರೀಮಂತರ ಥರನೇ ಕಾಣಿಸ್ತಾ ಇದ್ದೀರಾ. ಎಲ್ಲ ಮೈಯಲ್ಲಿ ಬಡವೆ ಆಗಿಲ್ಲ. ಏನ್ ಬ್ರೋ ಕಾಮಿಡಿ ಮಾಡ್ತಾ ಇದ್ದೀರಾ? ಏ ಕಾಮಿಡಿ ಅಂತಲ್ಲ, ಅಲ್ಲ ನಮ್ಮ ಮದ್ವೆಗೂ ಬಂದಿಲ್ಲ, ಮತ್ತೆ ನಮ್ಮನ್ನ ಮಾತಾಡ್ಸಕ್ಕೂ ಬಂದಿಲ್ಲ. ಯಾಕೋ ಮನ್ಸಿಗೆ ಒಂದ್ ಸ್ವಲ್ಪ ಅಸಮಾಧಾನ ಬ್ರೋ. ಏನು ಮಾಡೋಕ್ಕಾಗಲ್ಲ, ನಾನು ಅಷ್ಟೇ ನನ್ನ ಮೊದಲನೇ ಹೆಂಡ್ತಿನ ಮದುವೆ ಆದಾಗ ಏನೆಲ್ಲ ಕನ್ಸು ಕಟ್ಕೊಂಡು ಮದುವೆ ಆಗಿದ್ದೆ. ಆದ್ರೆ ಏನೋ ಹಣೆ ಬರ ಚೆನ್ನಾಗಿಲ್ಲ. ಅವಳು ಹಂಗೆ ಅಲ್ವಾ ಸ್ನೇಹ ನಮ್ಮಂಗೆ. ಆದ್ರೂ ಮಲ್ಲೇಶ್ ಒಳ್ಳೆಯವನೇ, ಆದ್ರೂ ಸ್ನೇಹ ಸ್ವಲ್ಪ ಜಗಳಗಂಟೆ ಅಂತ ಅನಿಸ್ತೈತೆ. ಹ್ಞೂ, ಜಗಳಗಂಟೆನೆ ಬ್ರೋ. ಇವಾಗ ಮನೇಲಿ ಏನು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಒಂದೊಂದ್ಸರಿ ಚೆನ್ನಾಗಿರ್ತಾಳೆ, ಒಂದೊಂದ್ಸರಿ ಹಂಗೋ ಹಿಂಗೋ ಇರ್ತಾಳೆ. ಇವಾಗ ಹೊಸ್ತಲ್ಲ, ಸರಿ ಹೋಗ್ತಾಳೆ ಅಂತ ಅನ್ಕೊಂಡಿದ್ದೀನಿ. ಹೆಂಗೋ ಆರಾಮಾಗಿ ನಮ್ಮ ಅತ್ತೆ ಹೆಚ್ಚಾಗಿ ಕಾಂಟ್ಯಾಕ್ಟ್ ಮಾಡ್ಬೋದಷ್ಟೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ನೇಹ ಅವ್ರ ಅಮ್ಮನ ಮಾತು ಕೇಳೋದು ಜಾಸ್ತಿ. ನಮ್ಮ ಚೈತನ್ಯ ಮೇಲೆ ನಂಗೆ ನಂಬಿಕೆ ಐತೆ, ಅವ್ರ ಅಮ್ಮನ ಮಾತೇ ಕೇಳಲ್ಲ ಅವಳು. ಅವ್ರ ಅಮ್ಮನ ಏನು ಹೇಳಿದ್ರು ಅದಕ್ಕೆ ಎದುರು ವಾದಿಸ್ಬಿಡ್ತಾಳೆ. ಹಂಗಾಗಿ ಅವ್ರ ಅಮ್ಮನು ಚೈತನ್ಯ ಹತ್ರ ಬಾಲ ಬಿಚ್ಚಲ್ಲ. ಓ, ಇದು ಬೇರೆ ಐತೇನ್ ಬ್ರೋ? ಹೌದು, ನಿಮ್ಗೆ ಗೊತ್ತಿಲ್ಲ? ಇಲ್ಲ ಇಲ್ಲ, ಗೊತ್ತಿಲ್ಲ. ಇದೆಲ್ಲ ಐತೆ, ನೋಡ್ಕೊಂಡ್ರಿ ಹುಷಾರಾಗಿ. ಸರಿ ಬಿಟ್ಟು ಇವಾಗ ಹೇಳಿದ್ರಲ್ಲ, ಸರಿ ಆಯ್ತು. ಅತ್ತೆ ಇವಾಗ ನಿಮ್ಮನೆ ಒಳಗೆ ಅವರಲ್ಲ? ಹ್ಞೂ, ನಮ್ಮನೆ ಒಳಗೆ ಅವರೇ. ಚೈತನ್ಯ ಹತ್ರ ಏನು ನಡೆಯಲ್ಲ ಬಿಟ್ಟು. ಹ್ಞೂ, ಅವ್ರ ಅಮ್ಮನ ಮಾತು ಕೇಳಲ್ಲ. ಮತ್ತೆ ಇನ್ನೇನು ಬ್ರೋ, ಇವಾಗ ಹೊರಡೋದೇನಾ? ಹ್ಞೂ, ಹೊರಡೋದೆ, ನನ್ ಕೆಲಸ ಐತೆ. ಸರಿ, ನಾವಿನ್ ಲೇಟ್ ಆಗ್ತಿತ್ತು, ನಾವು ಹೊರಡ್ತೀರಿ. ನಾವು ಹೊರಡೋದೆ, ನಂಗೂ ಬೆಳಗ್ಗೆ ಕೆಲಸ ಐತೆ. ಬರಪ್ಪ, ಇಬ್ರು ಕಾಫಿ ಕುಡೀರಿ. ಹ್ಞೂ ಸರಿ ಅಜ್ಜಿ, ಬನ್ನಿ ಹೋಗೋಣ. ನಮ್ಮ ಮೇಲೆ ಏನು ಬೇಜಾರು ಮಾಡ್ಕೊಂಬಿಟ್ರಿ? ಇಲ್ಲ ಇಲ್ಲ, ಏನು ಬೇಜಾರಿಲ್ಲ. ಅವತ್ತು ಸ್ವಲ್ಪ ಮನ್ಸಿಗೆ ಬೇಜಾರಾಯ್ತು. ಆಮೇಲೆ ಮಲ್ಲೇಶನು ಬೇರೆ ಮದುವೆ ಆಗಿದ್ದಾನೆ. ಇವಾಗ ನಿಮ್ಮ ವೈಫು ಏನಾದ್ರು? ಯಾಕೆ, ಏನಾಯ್ತು ಸಂಜಯ್? ಡೆತ್ ಆದ್ರಂತೆ? ಇಲ್ಲ ಬ್ರೋ, ಬದುಕಿದಾಳೆ. ಬದುಕಿದಾಳೆ? ಏನಿದು, ಏನು ಹೇಳ್ತಾ ಇದ್ರ? ಡೈವರ್ಸ್ ಆಗೈತಾ? ಇಲ್ಲ ಬ್ರೋ, ಡೈವರ್ಸ್ ಗಿವರ್ಸ್ ಏನೂ ಆಗಿಲ್ಲ. ಮತ್ತೆ ಇದೇನು ಹಿಂಗೆ ಹೇಳ್ತಾ ಇದ್ರ ನೀವು? ಡೆತ್ ಆಗಿದ್ದಾರೆ ಅಂತ ಹೇಳಿದ್ರು, ನೀವು ನೋಡಿದ್ರೆ ಬದುಕಿದಾಳೆ ಅಂತ ಇದ್ರ, ಆಮೇಲೆ ಡೈವರ್ಸ್ ಆಗಿಲ್ಲ ಅಂತ ಇದ್ರ, ಆ, ಮುಂದೆ ತೊಂದರೆ ಆಗಲ್ವಾ ನಿಮಗೆ? ಇಲ್ಲ ಇಲ್ಲ, ಅವಳು ಬರಲ್ಲ, ಯಾವುದೇ ಕಾರಣಕ್ಕೂ ಅವಳು ಬರಲ್ಲ. ಅವಳದೇ ಜೀವನ ಅವಳು ಮಾಡ್ತಾ ಇದ್ದಾಳೆ ಬಿಡಿ. ಅವಳ ವಿಷಯ ಕಟ್ಕೊಂಡು ನಮ್ಗೇನಾಗ್ಬೇಕು? ಅಲ್ಲ, ಏನಾಯ್ತಂತಾದ್ರೂ ಹೇಳಿ ನನಗಾದ್ರೂ. ಸಮಯ ಬಂದಾಗ ಹೇಳ್ತೀನಿ ಬಿಡಿ ಬ್ರೋ. ಇವಾಗ ಸುಮ್ಮನೆ ಖುಷಿಯಾಗಿರೋ ಟೈಮಲ್ಲೆಲ್ಲ ಅವಳ ವಿಷಯ ಯಾಕೆ ಮಾತಾಡ್ತೀರಾ? ಸರಿ ಸರಿ, ನಿಮ್ಮ ಮನ್ಸಿಗೆ ಬೇಜಾರಾಗೋಂಗಿದ್ರೆ ಬೇಡ ಬಿಡಿ, ಅವಳ ವಿಷಯ ಮಾತಾಡ್ಬೇಡಿ. ನಿಮ್ಗೆ ಹೇಳ್ಬೇಕು ಅನಿಸ್ದಾಗೆ ಹೇಳಿ.
ಮುಂದುವರಿಯುವುದು.